ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಮುದ್ದು ಸೊಸೆ ಸೀರಿಯಲ್ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತು ಸಂಜೆ ಏನು ಟೆಲಿಕಾಸ್ಟ್ ಆಗುತ್ತೆ ಟಿವಿಗೂ ಮುಂಚೆ ನೀವಿಲ್ಲಿ ತಿಳ್ಕೊಬೋದು. ಇವತ್ತಿನ ಸಂಚಿಕೆಯಲ್ಲಿ ವಿದ್ಯಾನೂ ವಿದ್ಯಾ ತಂಗಿ ಬರ್ತಿರ್ತಾರೆ. ಈ ಕಡೆ ಭದ್ರೇಗೌಡ ಮತ್ತು ಭದ್ರೇಗೌಡನ ಫ್ರೆಂಡ್ ಇಬ್ಬರು ಬರ್ತಿರ್ತಾರೆ. ಹೇಗಿದ್ರು ನಿನ್ನೆ ಆಟ ಆಡ್ಸಿದ್ರಲ್ಲ, ನಾವಿವತ್ತು ಅವ್ರನ್ನ ಆಟ ಆಡ್ಸೋಣ ಅಂತೇಳಿ ವಿದ್ಯಾ ವಿದ್ಯನ ತಂಗಿಗೆ ಹೇಳ್ತಾಳೆ. ಹಾವು ಬಂತು ಹಾವು ಬಂತು ಅಂತ ಕಿರ್ಚ್ಕೊತಿದ್ದಂಗೆ ಭದ್ರೇಗೌಡನು ಮತ್ತು ಅವನ ಫ್ರೆಂಡು ಎಲ್ಲಿ ಎಲ್ಲಿ ಅಂತ ಹೇಳ್ಬಿಟ್ಟು ಕೆಸರಿಗೆ ಬಿದ್ದೋಗ್ಬಿಡ್ತಾನೆ. ಭದ್ರೇಗೌಡನ ಫ್ರೆಂಡು ಅವನ್ನ ಹಿಡ್ಕೊಳ್ಳೋಕೆ ಹೋಗಿ ಭದ್ರೇಗೌಡನು ಕೆಸರೊಳಗಡೆ ಬಿದ್ದೋಗ್ತಾನೆ. ಇದನ್ನ ನೋಡಿ ಇವರಿಬ್ಬರು ನಗ್ತಿರ್ತಾರೆ. ಆಮೇಲೆ ಹಾವು ಇಲ್ಲ ಏನೂ ಇಲ್ಲ ಅಂತ ಅಂದಾಗ ಯಾರಲ್ಲಿ ಯಾರು ಹಿಂಗೆ ಹೇಳಿದ್ದು ಅಂತ ಅಂದಾಗ ಇವರಿಬ್ಬರು ಓಡೋಕ್ಕೆ ಶುರು ಮಾಡಿಬಿಡ್ತಾರೆ. ಆವಾಗ ಭದ್ರೇಗೌಡ ವಿದ್ಯೆನ ನೋಡಿಬಿಟ್ಟು love at first sight already ಆಗಿರುತ್ತಲ್ವ, ವಿದ್ಯುತ್ ನೋಡ್ಬಿಟ್ಟು ಅವನು ಹಾಗೆ ಕನ್ಸು ಕಾಣ್ಕೊಂಡು ನಿಂತ್ಕೊತಾನೆ. ಈ ಕಡೆ ಸುಭಾಷ್ ಆನ್ಲೈನಲ್ಲಿದ್ದರೆ ಹೆಂಗಾದರೂ ಮಾಡಿ ಪಟಾಯಿಸ್ಕೊಂಡ್ಬಿಡ್ಬೋದು ಅಂತ ಯಾವುದೋ ಹುಡುಗಿ ಬಗ್ಗೆ ಮಾತಾಡ್ತಿರ್ತಾನೆ. ಆವಾಗ ಅವರಮ್ಮ ಬಂದು ಕರೀತಾಳೆ. ಅವ್ರು ಬಂದಾಗ ಎಷ್ಟು ಮರ್ಯಾದೆ ಕೊಟ್ಟರು ಊರು ಜನ, ನಿನಗೂ ಅದೇ ಮರ್ಯಾದೆ ಕೊಡ್ತಾರೇನೋ ಅಂತ ಅವರಮ್ಮ ಕೇಳ್ತಿರ್ತಾಳೆ. ಅವ್ವ ಅವ್ರು ಏನಾದರೂ ಮಾಡ್ಕೊಳ್ಳಿ, ಅವ್ರು ಪೂಜೆ ಮಾಡಲಿ, ವರನ ನಾನು ಪಡ್ಕೊತೀನಿ ಅಂತ ಅವ್ರ ಹತ್ರ ಹೇಳ್ತಿರ್ತಾನೆ. ಈ ಕಡೆ ಅವಳು ಏನಾದರೂ ಆಗಲಿ ಫಸ್ಟು ನಮಗೆ ರೂಮ್ಗೆ AC ಹಾಕ್ಸ್ಕೊಂಡ್ಬಿಡ್ಬೇಕು ಅಂತ ಹೇಳ್ತಿರ್ತಾಳೆ. ಇದಾದಮೇಲೆ ಭದ್ರೇಗೌಡನ ಅವ್ನ ಫ್ರೆಂಡು ಕೊಚ್ಚಕ್ಕೆ ಬಿದ್ದೋಗ್ಬಿಟ್ಟಿರ್ತಾರಲ್ವ, ಹೊಳೆಯಲ್ಲಿ ಸ್ನಾನ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಹೊಳೆ ಹತ್ರ ಹೋಗ್ತಾರೆ. ಆಮೇಲೆ ಭದ್ರನ ಫ್ರೆಂಡು ಕೋಪ ಮಾಡ್ಕೊಂಡು ಮಾತಾಡ್ತಿರ್ತಾನೆ, ಅವ್ರ ಮೇಲೆ ದ್ವೇಷ ತೀರಿಸ್ಕೋಬೇಕು ಅಂತ. ಅದಕ್ಕೆ ಭದ್ರೇಗೌಡ ಹೇಳ್ತಾರೆ, ನಾವು ತಮಾಷೆ ಮಾಡೋಕ್ಕಿಲ್ವೇ, ಹಂಗೆ ಅವರೇ ತಮಾಷೆಗೆ ಮಾಡೋರೆ, ತಮಾಷೆನೇ ತಮಾಷೆ ಥರನೇ ತೊಗೋಬೇಕು, ಅದನ್ನ ಯಾಕೆ ಹಿಂಗೆ ಸೀರಿಯಸ್ಸಾಗಿ ತಗೋತೀ ಅಂತ ಹೇಳ್ತಾನೆ. ಅದಕ್ಕೆ ಫ್ರೆಂಡ್ ಹೇಳ್ತಾನೆ, ಅಣ್ಣ ನೀನು ಈ ಮಾತು ಹೇಳ್ತಿರೋದು ಅಂತ ಹೇಳಿ ಆಶ್ಚರ್ಯದಿಂದ ಮಾತಾಡ್ತಾನೆ. ಈ ಕಡೆ ವಿದ್ಯಾವರಮ್ಮ ಬಾ ಊಟ ಕೊಟ್ಬಿಟ್ಟು ಬರೋಕ್ಕೆ ಹೋಗೋಣ ಅಂತ ವಿದ್ಯೆನ ಕರೀತಾಳೆ. ಅದಕ್ಕೆ ವಿದ್ಯೆ ಹೇಳ್ತಾಳೆ, ಇಲ್ಲವ ನನಗೆ ಕೆಲಸ ಐತೆ, ಸರುನ್ ಕರ್ಕೋಗು ಅಂತ ಹೇಳಿ. ಅದಕ್ಕೆ ಸರು ಹೇಳ್ತಾಳೆ, ಇಲ್ಲವ ನನಗೆ ನಾಳೆ ಗಣಿತ ಟೆಸ್ಟ್ ಐತೆ, ನಾನು ಓದ್ಕೋಬೇಕು ಅಂತ ಹೇಳ್ಬಿಟ್ಟು ವಿದ್ಯೆ ನನಗೂ ನಾಳೆ ಅಂತ ಹೇಳಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಸರು ಸತ್ಯವೇ ನಮ್ಮ ತಾಯಿ ತಂದೆ ಅನ್ನೋ ಪದ್ಯನ ಸುಳ್ಳು ಹೇಳ್ಬಾರ್ದು ಅಂತ ಹೇಳೋಕ್ಕೆ ಶುರು ಮಾಡ್ತಾಳೆ. ಆವಾಗ ಇಲ್ಲ ನೀನೇ ಹೋಗು ನೀನೇ ಹೋಗು ಅಂತ ಇಬ್ಬರು ವಾದ ಮಾಡ್ತಿರ್ಬೇಕಾದ್ರೆ ಅವ್ರ ಅಜ್ಜಿ ಹೇಳ್ತಾಳೆ, ಇವರಿಬ್ಬರು ಹಿಂಗೆ ಏನೋ ಮಾಡ್ತಾವ್ರೆ ಅಂತಂದರೆ ಏನೋ ಕಿತಾಪತಿ ಮಾಡ್ಕೊ ಬಂದಿರ್ತಾರೆ ಅಂತ. ಅಷ್ಟರಲ್ಲಿ ವಿದ್ಯೆ ಏನೂ ಇಲ್ಲವ ಸರಿ ಬಾ ನಾನೇ ಬರ್ತೀನಿ ಅಂತ ಅಂದ್ಬಿಟ್ಟು ಭಯದಿಂದನೇ ಹೋಗ್ತಾಳೆ ಅವ್ರ ಮನೆಗೆ. ಅವ್ರ ಮನೆಗೆ ಹೋಗ್ತಿದ್ದಂಗೆ ಅಲ್ಲಿ ಅವ್ರ ಅಜ್ಜಿ ನಿಮಗೋಸ್ಕರನೇ ಕಾಯ್ತಿದ್ದೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ಇವಳಿಗೆ ಭಯ ಆಗ್ಬಿಡುತ್ತೆ, ಮನೇಲಿ ಬಂದೆಲ್ಲ ಹೇಳ್ಬಿಟ್ಟಿದ್ದಾರೆ ನಮಗೆ ಬೈತಾರೆ ಅಂತ ಹೇಳಿ. ಅವ್ರಿಗಿಂತ ಮುಂಚೆ ನಾನೇ ನಮ್ಮ ಅವ್ವನಿಗೆ ವಿಷಯ ತಿಳಿಸ್ಬಿಡೋಣ ಅಂತ ವಿದ್ಯೆ ಹೇಳೋಕೆ ಹೋಗ್ತಾಳೆ. ಅಷ್ಟರಲ್ಲಿ ಮಧ್ಯಾಹ್ನ ಕೊಟ್ಟಿದ್ದು ಊಟ ತುಂಬ ಚೆನ್ನಾಗಿತ್ತು ಅಂತ ಭದ್ರೇಗೌಡವ್ರ ಅಜ್ಜಿ ಹೇಳ್ತಾಳೆ. ಆವಾಗ ಇವಳಿಗೆ ಸಮಾಧಾನ ಆಗುತ್ತೆ. ಇವಾಗ ಊಟ ಚೆನ್ನಾಗಿತ್ತು ಅಂತ ಇವ್ರು ಮಾತಾಡ್ಕೊಂಡು ನಿಂತಿರ್ತಾರೆ. ಈ ಕಡೆ ಭದ್ರೇಗೌಡನಿಗೆ ಕಷಾಯ ಮಾಡಿಕೊಡ್ತಿರ್ತಾರೆ. ನೀನು ಹೋಗಿ ನಿಮ್ಮ ಮಾಮನ ಕೊಟ್ಬಿಟ್ಟು ಬರೋಕು ಅಂತ ಹೇಳಿ ಅವಳ ಕೈಲಿ ಕೊಟ್ಟು ಕಳಿಸ್ತಾಳೆ. ಅವಳು ಕಷಾಯ ತೊಗೊಂಡು ಹೋಗ್ತಾಳೆ. ಆದರೆ ಅವ್ರ ಮಾವ ಒಂದು ಸ್ವಲ್ಪ ಕುಡಿದು ನೋಡಿಬಿಟ್ಟು ಬೈದು ಕಳಿಸ್ಬಿಡ್ತಾನೆ, ಯಾರು ಕುಡಿತಾರೆ ಕಷಾಯ ಹಂಗೆ, ನನಗೆ ಬೇಡ ಅಂತ ಹೇಳ್ಬಿಟ್ಟು. ಅವಳು ಬೇಜಾರು ಮಾಡಿಕೊಂಡು ಕಷಾಯನ ವಾಪಸ್ ತೊಗೊಂಡು ಬಂದುಬಿಡ್ತಾಳೆ.
ಭದ್ರೇಗೌಡ ಅವರಮ್ಮನೂ ವಿದ್ಯಾವರಮ್ಮ ಮಾತಾಡ್ತಾ ಇರ್ತಾರೆ. ನಮ್ಮ ಮಟ್ಟಿಗೆ ಒಂದು ಆಡಬೇಕು ದೇವ್ರ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅದಕ್ಕೆ ವಿದ್ಯಾವರಮ್ಮ ಹೇಳ್ತಾರೆ, ಅದಕ್ಕೆ ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊತೀರಾ, ನಮ್ಮ ಹಟ್ಟಿಲೇ ಐತೆ ತೊಗೊಂಡೋಗೋರಂತೆ ಬಿಡಿ ಅಂತ. ಆವಾಗ ಭದ್ರೇಗೌಡ ಅವರಮ್ಮ ಗೋವಿಂದನ ಕರೆದು, ಗೋವಿಂದ ಇವ್ರ ಹಟ್ಟಿಯಾಗೆ ಐತಂತೆ ಕರಿಯಾಡು, ಒತ್ತಿನೇ ಹೋಗಿ ನೀನು ಅದನ್ನು ವ್ಯಾಪಾರ ಮಾಡ್ಕೊಂಡು ತೊಗೊಬಂದ್ಬಿಡು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಗೋವಿಂದ ಸರಿ ಅದಕ್ಕೆ ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ. ವಿದ್ಯೆನೂ ವಿದ್ಯಾವರಮ್ಮ ಹೊರಗಡೆ ಬರ್ತಾರೆ. ವಿದ್ಯೆಗೆ ಬೇಜಾರಾಗ್ತಾ ಇರುತ್ತೆ. ಯಾಕೆ ಅಂದರೆ ಭದ್ರೇಗೌಡನಿಗೆ ಇವಳು ಎದುರಿಸಿದಾಗ ಭದ್ರೇಗೌಡ ಕೊಚ್ಚೆಗೆ ಬಿದ್ದು ಅಲ್ಲಿಂದ ಹೋಗಿ ಹೊಳೆಯಲ್ಲಿ ಸ್ನಾನ ಮಾಡ್ಕೊಂಬರ್ತಾನಲ್ಲ, ಹೊಳೆಯಲ್ಲಿ ಸ್ನಾನ ತಣ್ಣೀರಲ್ಲಿ ಮಾಡಿರೋದ್ರಿಂದ ಅವನಿಗೆ ಶೀತ ಆಗಿಬಿಟ್ಟಿರುತ್ತೆ. ಶೀತ ನೆಗಡಿಯಾಗಿ ಕೆಮ್ಮು ಆಗಿ ಎದೆ ಫುಲ್ಲು ನೋವು ಬಂದ್ಬಿಟ್ಟಿರುತ್ತೆ. ಇದನ್ನು ವಿದ್ಯೆ ನೋಡ್ಬಿಟ್ಟು ತುಂಬ ಬೇಜಾರು ಮಾಡ್ಕೊತಾಳೆ. ಅವನ ಫ್ರೆಂಡು ಬೈಕೊಂಡು ಬೈಕೊಂಡು ಬರ್ತಾನೆ, ಅವಳು ಏನಾದರೂ ಸಿಕ್ಕಲಿ ಅವಳಿಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅದೇ ಟೈಮಿಗೆ ವಿದ್ಯಾನೂ ಬರ್ತಾಳೆ. ಅವನು ಭ್ರಮೆ ಇರಬೇಕು ಅನ್ಕೋತಾನೆ. ಆಮೇಲೆ ವಿದ್ಯಾನೂ ಹೋಗಿ ಮಾತಾಡಿಸ್ತಾಳೆ. ಹೊಸಿ ನಿಂತ್ಕೊಳ್ಳಿ, ತಗೊಳ್ಳಿ, ಇದನ್ನು ತಗೊಂಡೋಗಿ ನಿಮ್ಮ ಫ್ರೆಂಡಿಗೆ ಕೊಡಿ ಅವ್ರಿಗೆ, ಅವ್ರು ಇದನ್ನು ನೀರೊಳಗಡೆ ಹಾಕ್ಕೊಂಡು ಹಬೆ ತೊಗೊಂಡ್ರೆ ಶೀತ ಎಲ್ಲ ಕಮ್ಮಿ ಆಯ್ತದೆ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಬೇಡ ಕಣವ ಬೇಡ, ಇವಾಗ ಮಾಡಿರೋದೇ ಸಾಕು, ನೀನು ಮಾಡಿರೋದ್ರಿಂದ ನನ್ನ ಫ್ರೆಂಡು ಈಗಲೂ ಆಗಲೂ ಅನ್ನುವಂಗೆ ಅವನೇ ಅಂತ ಹೇಳಿ. ಇದನ್ನು ಕೇಳಿ ವಿದ್ಯೆ ಇನ್ನೂ ಬೇಜಾರು ಮಾಡ್ಕೊತಾಳೆ. ಹಾಗಲ್ಲ ಒಸಿ, ನಾನು ಹೇಳೋದು ಕೇಳಿ, ನಮ್ಮೂರಲ್ಲಿ ಯಾರಿಗೇ ಶೀತ ನೆಗಡಿ ಆದ್ರೂ ಹೀಗೆ ಮಾಡೋದು ಸರೋಯ್ತೈತೆ ಅಂತ ಹೇಳಿ ವಿದ್ಯೆ ಹೇಳ್ತಾಳೆ. ಅದಕ್ಕೆ ಅವನ ಫ್ರೆಂಡು ಈಸ್ಕೊಂಡು ಹೋಗ್ಬಿಟ್ಟು ಕೊಡ್ತಾನೆ. ಅವಾಗ ಹೇಳ್ತಾಳೆ, ನಾನು ಇಲ್ಲೇ ನಿಂತಿರ್ತೀನಿ, ಅವ್ರು ಹುಷಾರಾದ್ಮೇಲೆ ಬಂದು ನನಗೆ ಹೇಳಿ ಅಂತ. ಈಗ ಮಾಡಿರೋದೇ ಸಾಕು ಕಣವ, ರಾತ್ರಿಯೆಲ್ಲ ಇಲ್ಲಿ ಕುತ್ಕೊಂಡು ನೀನು ಕಾಯಬೇಡ, ನೀನು ಹೋಗು ಅಂತ ಹೇಳಿ ಅವ್ನ ಫ್ರೆಂಡ್ ಹೇಳ್ತಾನೆ. ನೀನು ಮಾಡಿರೋ ತಪ್ಪಿಗೆ ನೀನೇ ಶಿಕ್ಷೆ ತಗೋತೀನಿ ಅನ್ನುವಾಗ ನಾನು ಯಾಕೆ ಬೇಡ ಅನ್ಲಿ, ಸೊಪ್ಪು ತೊಗೊಂಡು ಒಳಗೆ ಹೋಯ್ತಾನೆ. ಇವಳು ಅಲ್ಲೇ ಕಾಯ್ಕೊಂಡು ನಿಂತಿರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ಇಷ್ಟು ನಡೆಯುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನೋಟಿಫಿಕೇಷನ್ ಬರಬೇಕು ಅಂದರೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.